ನನ್ನ ಹೆಸರು ಸಂಕೀರ್ತನ ಅಂತ.
ಓಕೆ.
ಇವನು Snow, he's a Siberian husky. ಅವ್ನಿಗೆ ಇವಾಗ 9 months. First time participate ಮಾಡ್ತಿದ್ದಾನೆ. He's all excited. ನಾವು ತುಂಬ ಎಕ್ಸೈಟೆಡ್ ಆಗಿದ್ವಿ. ಅದೇ ನೋಡಬೇಕೇನಾಗುತ್ತೆ ಅಂತ.
ಓಕೆ, ಎಷ್ಟು ಪೇಮೆಂಟ್ ಮೇಡಮ್ ತೊಗೊಂಡಿದ್ದು ಇದು ಬೈ ಮಾಡಿದ್ದು?
ಇವನು ಅಂದರೆ ನನಗೆ ಗಿಫ್ಟಾಗಿ ಬಂದಿದ್ದು, ಅಣ್ಣ ಕೊಡಿಸಿದ್ದು. ಅದಕ್ಕೆ ಅಷ್ಟು ಗೊತ್ತಿಲ್ಲ ನನಗೆ, ರಿವೀಲ್ ಮಾಡಿಲ್ಲ.
ಮೇಂಟೆನೆನ್ಸ್ ಎಲ್ಲ ಯಾವ ರೀತಿ ಇದೆ?
ಮೇಂಟೆನೆನ್ಸ್, ಇವಂದು ದಿನ ನಾವು ಗ್ರೂಮಿಂಗ್ ಮಾಡಬೇಕು. ವೈಟ್ ಇರೋದ್ರಿಂದ ದಿನ ಗ್ರೂಮಿಂಗ್ ಮಾಡ್ತೀವಿ. ದಿನ ಕೋಮ್ ಮಾಡೋದು, ವಾಷಿಂಗ್, ಮತ್ತು ಕಾಲು ವಾಕ್ ಹೋದ್ಮೇಲೆ ಎವ್ರಿ ಡೇ ಅವನಿಗೆ ಕ್ಲೀನ್ ಮಾಡಲೇಬೇಕು. ಅದೇ, so yeah, every time twice a day we clean him.
9 ಮಂತ್ಸಿಂದ bonding ಹೇಗಿದೆ?
9 ಮಂತ್ಸಿಂದ ತುಂಬ ಚೆನ್ನಾಗಿದೆ. ಅಂದರೆ ಹೇಳ್ಕೊಳಕ್ಕಾಗಲ್ಲ. ಅಂದರೆ ಪೆಟ್ಸ್ ಅಂದರೆ ತುಂಬ ಒಂದು ಬೇರೆಯೇ ಫೀಲಿಂಗ್ ಅದು. ನಾವು ಆಲ್ರೆಡಿ ತುಂಬ ಪೆಟ್ಸ್ ಸಾಕಿದ್ದೀವಿ. ಇವಾಗ ಇವ್ನು new addition to the family, so he is more than just a family to us.
ಈಗ ಪೆಟ್ ಬರೋಕ್ಕಿಂತ ಮುಂಚೆ ಮತ್ತು ಇವಾಗ ಏನು ವ್ಯತ್ಯಾಸ ಮೇಡಮ್ ಲೈಫ್ ಸ್ಟೈಲ್ನಲ್ಲಿ?
ಅಂದರೆ ಇವಾಗ life is more about my pet only. So ಅವನ್ನ ನೋಡ್ಕೊಳ್ಳೋದು, ಅವನಿಗೆ ಏನೇನು ಬೇಕೋ ಅದನ್ನು ಕೊಡಿಸೋದು, ಅವ್ನು ತಿನ್ನೋದೆಲ್ಲ ನೋಡ್ಕೊಳ್ಳೋದು, ವಾಕಿಂಗ್ ಮಾಡಿಸೋದು. ಸೊ ನಂದು ಇಡೀ ಏನಂತಾರೆ, day to day activities is ಅವಂದೇ ಎಲ್ಲ ಇವಾಗ ಸದ್ಯಕ್ಕೆ.